ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಗಾದೆಮಾತಿನ ವಿಸ್ತರಣೆ. ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಈ ಕನ್ನಡ ಗಾದೆಮಾತು ದಾನಧರ್ಮದ ಮಹತ್ವ ಮತ್ತು ಸ್ವಾರ್ಥದ ಅನರ್ಥಗಳನ್ನು ಅತ್ಯಂತ ಸರಳವಾಗಿ ಆದರೆ ಪ್ರಭಾವಶಾಲಿಯಾಗಿ ವಿವರಿಸುತ್ತದೆ. ಇದರರ್ಥವೇನೆಂದರೆ, ನಾವು ಇನ್ನೊಬ್ಬರಿಗೆ ನೀಡಿದ ಸಹಾಯ, ದಾನ ಅಥವಾ ಒಳ್ಳೆಯ ಕಾರ್ಯಗಳು ಅಂತಿಮವಾಗಿ ನಮಗೆ ಒಳಿತನ್ನು ತರುತ್ತವೆ. ಆದರೆ ನಾವು ಸ್ವಾರ್ಥದಿಂದ ಏನನ್ನಾದರೂ ಬಚ್ಚಿಟ್ಟರೆ ಅಥವಾ ಇತರರಿಗೆ ನೀಡಲು ಹಿಂಜರಿದರೆ, ಅದು ಬೇರೆಯವರಿಗೂ ಉಪಯೋಗಕ್ಕೆ ಬಾರದೆ ಅಂತಿಮವಾಗಿ ನಮಗೂ ಯಾವುದೇ ಲಾಭವನ್ನು ತರುವುದಿಲ್ಲ. ದಾನದ ಮಹತ್ವ. ಈ ಗಾದೆಯು ದಾನದ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ನಾವು ಆರ್ಥಿಕವಾಗಿ, ಮಾನಸಿಕವಾಗಿ ಅಥವಾ ಶಾರೀರಿಕವಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡಿದಾಗ ಆ ಕಾರ್ಯದ ಫಲವು ನಮಗೆ ಬೇರೆ ರೂಪದಲ್ಲಿ ಮರಳಿ ಬರುತ್ತದೆ. ಇದು ತಕ್ಷಣದ ಪ್ರತಿಫಲವಾಗಿರಬಹುದು, ಅಂದರೆ ಆ ವ್ಯಕ್ತಿಯ ಕೃತಜ್ಞತೆ, ಸಮಾಜದಲ್ಲಿ ಗೌರವ ಅಥವಾ ಆತ್ಮತೃಪ್ತಿ. ಕೆಲವೊಮ್ಮೆ ನಾವು ನಿರೀಕ್ಷಿಸದ ರೀತಿಯಲ್ಲಿ ನಮ್ಮ ಕಷ್ಟದ ಸಮಯದಲ್ಲಿ ಸಹಾಯ ರೂಪದಲ್ಲಿ ಅದು ಹಿಂದಿರುಗಬಹುದು. ಕೊಟ್ಟದ್ದು ತನಗೆ ಎನ್ನುವುದು ಕೇವಲ ಭೌತಿಕ ಲಾಭದ ಬಗ್ಗೆ ಅಲ್ಲ, ಬದಲಿಗೆ ಆತ್ಮತೃಪ್ತಿ, ಮಾನಸಿಕ ನೆಮ್ಮದಿ ಮತ್ತು ಸಮಾಜದಲ್ಲಿ ಸದ್ಭಾವನೆ ಗಳಿಸುವ ಬಗ್ಗೆಯೂ ಇದೆ. ನಾವು ಒಬ್ಬರಿಗೆ ನಿಸ್ವಾರ್ಥವಾಗಿ ಸಹಾಯ ಮಾಡಿದಾಗ ನಮಗೆ ಸಿಗುವ ಆನಂದ ಮತ್ತು ಸಮಾಧಾನ ಅಮೂಲ್ಯವಾದದ್ದು. ಸ್ವಾರ್ಥದ ಪರಿಣಾಮ. ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಭಾಗವು ಸ್ವಾರ್ಥದ ಅಪಾಯಗಳನ್ನು ಎಚ್ಚರಿಸುತ್ತದೆ. ಒಬ್ಬ ವ್ಯಕ್ತಿ ತನ್ನಲ್ಲಿರುವ ಸಂಪತ್ತು, ಜ್ಞಾನ ಅಥವಾ ಸಾಮರ್ಥ್ಯವನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಹಿಂಜರಿದು ಎಲ್ಲವನ್ನೂ ತನ್ನ ಬಳಿಯೇ ಇಟ್ಟುಕೊಳ್ಳಲು ಪ್ರಯತ್ನಿಸಿದರೆ ಅದು ಯಾರಿಗೂ ಉಪಯೋಗವಾಗುವುದಿಲ್ಲ. ಉದಾಹರಣೆಗೆ, ಒಬ್ಬ ಜ್ಞಾನಿಯು ತನ್ನ ಜ್ಞಾನವನ್ನು ಹಂಚಿಕೊಳ್ಳದಿದ್ದರೆ ಆ ಜ್ಞಾನ ಸಮಾಜಕ್ಕೆ ತಲುಪದೆ ವ್ಯರ್ಥವಾಗುತ್ತದೆ. ಹಾಗೆಯೇ ಒಬ್ಬ ಶ್ರೀಮಂತನು ತನ್ನ ಸಂಪತ್ತನ್ನು ಸಮಾಜದ ಒಳಿತಿಗಾಗಿ ಬಳಸದೆ ಕೂಡಿಟ್ಟರೆ ಆ ಸಂಪತ್ತು ಕೇವಲ ಅವನ ಬಳಿಯೇ ಉಳಿದು ಇತರರಿಗೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಅಷ್ಟೇ ಅಲ್ಲದೆ ಅಂತಹ ಸ್ವಾರ್ಥದಿಂದಾಗಿ ಆ ವ್ಯಕ್ತಿಯು ಸಮಾಜದಲ್ಲಿ ಏಕಾಂಗಿಯಾಗುತ್ತಾನೆ ಮತ್ತು ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಬಚ್ಚಿಟ್ಟ ವಸ್ತುಗಳು ಉಪಯೋಗಕ್ಕೆ ಬಾರದಿದ್ದಾಗ ಕಾಲಾಂತರದಲ್ಲಿ ಹಾಳಾಗುತ್ತವೆ ಅಥವಾ ಕಳೆದುಹೋಗುತ್ತವೆ ಎಂಬ ಸಾಮಾನ್ಯ ಸತ್ಯವನ್ನು ಇದು ಸೂಚಿಸುತ್ತದೆ. ಸಮಾಜದಲ್ಲಿ ಸಮಗ್ರ ದೃಷ್ಟಿ. ಈ ಗಾದೆ ಕೇವಲ ವೈಯಕ್ತಿಕ ಪ್ರಯೋಜನಗಳ ಬಗ್ಗೆ ಮಾತ್ರವಲ್ಲದೆ ಸಮಾಜದ ಒಳಿತಿನ ಬಗ್ಗೆಯೂ ಸಾರುತ್ತದೆ. ಸಮಾಜದಲ್ಲಿ ಪ್ರತಿಯೊಬ್ಬರೂ ಪರಸ್ಪರ ಸಹಾಯ ಮಾಡುತ್ತಾ, ತಮ್ಮಲ್ಲಿರುವುದನ್ನು ಹಂಚಿಕೊಳ್ಳುತ್ತಾ ಹೋದರೆ ಅದು ಹೆಚ್ಚು ಸಾಮರಸ್ಯ ಮತ್ತು ಸಮೃದ್ಧಿಯ ಸಮಾಜಕ್ಕೆ ಕಾರಣವಾಗುತ್ತದೆ. ಕೊಟ್ಟದ್ದು ಗುಣಿತವಾಗಿ ಬೆಳೆದು ಮತ್ತಷ್ಟು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಸಾರಾಂಶದಲ್ಲಿ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಗಾದೆಯು ದಾನಧರ್ಮ, ಉದಾರತೆ ಮತ್ತು ನಿಸ್ವಾರ್ಥ ಸೇವೆಗಳ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಾವು ಇತರರಿಗೆ ನೀಡಿದಾಗ ಅದು ಅಂತಿಮವಾಗಿ ನಮಗೆ ಒಳಿತನ್ನು ತರುತ್ತದೆ. ಆದರೆ ಸ್ವಾರ್ಥದಿಂದ ಹಿಡಿದಿಟ್ಟುಕೊಂಡರೆ ಅದು ಯಾರಿಗೂ ಉಪಯೋಗವಾಗುವುದಿಲ್ಲ ಎಂಬುದನ್ನು ಇದು ಮನದಟ್ಟು ಮಾಡಿಸುತ್ತದೆ. ನಿಮ್ಮ ಜೀವನದಲ್ಲಿ ಈ ಗಾದೆ ಹೇಗೆ ಅನ್ವಯಿಸುತ್ತದೆ ಎಂದು ಯೋಚಿಸಿದ್ದೀರಾ?